ಹೇಮಾ ತರದ ಕಮಿಟಿ ಬೇಕೇ ಬೇಕು ಕನ್ನಡ ಚಿತ್ರರಂಗಕ್ಕೆ ಅನ್ನೋದು ನಿಮ್ಮ ವಾದ.
ಪುರುಷ ಪ್ರಧಾನ ಒಂದು ಇಂಡಸ್ಟ್ರಿ ಆಗಿರೋದ್ರಿಂದ ಯಾವುದು ಸಮಸ್ಯೆನೇ ಇಲ್ಲ, ಇವರೇ ನಾವೇ ತಂದಿಟ್ಟಿದ್ದೀವಿ ಫೈರ್ ಅನ್ನಂಗೆ ಆಡ್ತಾ ಇದ್ದಾರೆ. ಚೇಂಬರ್ ವಿರುದ್ಧ ಅಲ್ವೇ ಅಲ್ಲ, ನಾನು ಚೇಂಬರ್ ಮೆಂಬರೇ. ಇಲ್ಲ, ಮಾತಾಡೋಕ್ಕೆ ಬಿಡಲ್ಲ. ಇಲ್ಲ, ಎಲ್ಲರೂ ನಾವೇನೋ ಮಾತಾಡೋಕೆ ಹೋದ್ರೆ ಮಾತಾಡೋಕ್ಕೆ ಬಿಡಲ್ಲ. ಒಬ್ಬೊಬ್ರು ಹೇಳಿದ್ರು, ಒಂದು ಸಿನಿಮಾ ಆಗಿದ್ರೆ ತಾಯಿನ ಹಾಕೊಂಡು ಮಾಡೋಕ್ಕಾಗಲ್ಲ, ತಂಗಿನ ಹಾಕೊಂಡು ಮಾಡೋಕ್ಕಾಗಲ್ಲ, ಮಹಿಳೆಯರೇ ಇರಬಾರ್ದು ಸಿನಿಮಾ ಅಂಥದ್ದು ಮಾಡಬೇಕು ಅಂತ ಹೇಳ್ತಾರೆ.
ಹೇಮಾ ತರದ ಕಮಿಟಿ ಕನ್ನಡ ಚಿತ್ರರಂಗಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಸಿ ಎಂ ಸಾಹೇಬರಿಗೆ ಫೈರ್ ಕಮಿಟಿ ವತಿಯಿಂದ ನಮ್ಮ kavitha lankesh ಮೇಡಮ್ ಮತ್ತೆ ಚೇತನ್ ಅವರ ನೇತೃತ್ವದಲ್ಲಿ ಹೋಗಿ ಸಿ ಎಂನ ಭೇಟಿ ಮಾಡಿ ಒಂದು ಪತ್ರವನ್ನು ಬರೆದಿದ್ರು. ಸೊ ಈ ಇವತ್ತು ಫಿಲ್ಮ್ ಚೇಂಬರ್ನಲ್ಲಿ ಒಂದು ಮೀಟಿಂಗ್ ಆಯಿತು, ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಬಂದಿದ್ರು. ಈ ಒಂದು ಮೀಟಿಂಗ್ನಲ್ಲಿ ನಮ್ಮ kavitha lankesh ಮೇಡಮ್ ಹಾಜರಿದ್ರು. ಸೊ ಏನ್ ಹೇಳ್ತಾರೆ ಅಂತ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಒಂದ್ ಅರ್ಧ ಗಂಟೆ ಅಲ್ಲ, ಮೂರು ಗಂಟೆಗಳ ಕಾಲ ಚರ್ಚೆ ನಡೀತು. ಸೊ ಚರ್ಚೆಯಲ್ಲಿ ಏನೇನಾಯ್ತು ಗೊತ್ತಿಲ್ಲ ಸಭೆಯಲ್ಲಿ, ಬಟ್ ಹೇಮಾ ತರದ ಕಮಿಟಿ ಬೇಕೇ ಬೇಕು ಕನ್ನಡ ಚಿತ್ರರಂಗಕ್ಕೆ ಅನ್ನೋದು ನಿಮ್ಮ ವಾದ. ಸೊ ಕಮಿಟಿಗೆ ಅದಕ್ಕೆ ಒಪ್ಕೊಂಡ್ರಾ? ಇಲ್ಲಿ ಒಳಗಡೆ ಡಿಸ್ಕಷನ್ ಏನಾಯ್ತು?
ಇಲ್ಲ, ಈಗ ಸದ್ಯಕ್ಕೆ ಪಾಶ್ ಕಮಿಟಿ ಅಂತ ಇದ್ದಾರೆ. ಬಟ್ ಪಾಶ್ ಕಮಿಟಿ ಕಷ್ಟ, ಯಾಕಂದ್ರೆ ನಮ್ಮದು ಇಂಡಸ್ಟ್ರಿ ಸ್ಟೇಟಸ್ ಅಲ್ಲ. ಸೊ ಬೇರೆ ಒಂದಂತೂ ಕಮಿಟಿ ಮಾಡ್ತೀನಿ ಅಂದರೆ, ಒಂದಂತೂ ಖುಷಿ ಸಂಗತಿ ಅಂದರೆ ನಮ್ಮ ನಾಗಲಕ್ಷ್ಮಿ ಮೇಡಮ್ ಬಂದಿದ್ದವರು, women committee commissioner, women welfare commissioner ಬಂದವರು. ಅವ್ರು ಹೇಳಿದೇನು ಅಂದರೆ, ನಾವು ಒಂದು ತನಿಖೆ ಮಾಡೇ ಮಾಡ್ತೀವಿ, ಒಂದು ಸರ್ವೆ ಮಾಡ್ತೀವಿ, ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಮಾಡ್ತೀವಿ. So across women in the film industry. So ನಾವಿದೆ ಬರೀ ನಟೇರಲ್ಲ, ಎಲ್ಲ ಥರ ಹೇರ್ ಡ್ರೆಸ್ಸರ್ ಆಗಲಿ, ಜೂನಿಯರ್ ಆರ್ಟಿಸ್ಟ್ ಆಗಲಿ, ಅವ್ರ ಹತ್ರ ಕೇಳ್ತೀವಿ ಏನೋ ಸಮಸ್ಯೆ ಐತಂತ. ಯಾಕಂದರೆ ಇಲ್ಲಿರೋದು ನಿಮ್ಗೆ ಗೊತ್ತಿರೋದೇ ಪುರುಷ ಪ್ರಧಾನ ಒಂದು ಇಂಡಸ್ಟ್ರಿ ಆಗಿರೋದ್ರಿಂದ ಯಾವುದು ಸಮಸ್ಯೆನೇ ಇಲ್ಲ, ಇವರೇ ನಾವೇ ತಂದಿಟ್ಟಿದ್ದೀವಿ ಫೈರ್ ಅನ್ನಂಗೆ ಆಡ್ತಾ ಇದ್ದಾರೆ. ನೀವು ನೀವೊಂದು ಮಹಿಳೆ, ನಿಮ್ಗೆ ಗೊತ್ತಿದೆ, ಎಲ್ಲ ಕಡೆ ಇವೆಲ್ಲ ಮಹಿಳೆಯರಿದ್ದಾರೆ, ಎಲ್ಲ ಕ್ಷೇತ್ರದಲ್ಲಿದ್ದಾರೆ, ಎಲ್ಲ ಕಡೆ ಒಂದು ದೌರ್ಜನ್ಯ ಆಗ್ತಾನೆ ಇರುತ್ತೆ. ಸಣ್ಣ ಪುಟ್ಟ ದೊಡ್ಡದಾಗಿ ಒಂದೊಂದ್ಸತಿ ದೊಡ್ಡ ಮಟ್ಟದಲ್ಲಿ ಆಗುತ್ತೆ, ಒಂದು ಸಣ್ಣ ಮಟ್ಟದಲ್ಲಿ ಆಗುತ್ತೆ. ಸೊ ಈ ಥರ ಆದಾಗ ಒಂದು ಮಹಿಳೆ ಒಂದು ಆಫೀಸಲ್ಲಿದ್ದಾಗ ಅವ್ರ ಬಾಸ್ ಕೇಳ್ತಾರೋ ಯಾರಿಗೋ ಹೇಳ್ತಾರೋ ಒಂದು ಆ್ಯಕ್ಷನ್ ತೊಗೋಬೋದು. ಇಲ್ಲಿ ಆ ಥರದ್ದು ಇಲ್ಲ, ಒಂದು ಸಿಸ್ಟಮ್ ಇಲ್ಲ. ಆಮೇಲೆ ಒಂದು ಪಬ್ಲಿಕ್ ಆಯಲ್ಲಿ ಇರೋದ್ರಿಂದ ಇದ್ದಕ್ಕಿಂತ ಇಮಿಡಿಯೇಟ್ಲಿ ನಮಗೊಂದು ಮಹಿಳೆಯರಿಗೆ ಮೇಲೆ ಆರೋಪ ಬರುತ್ತೆ, ಅವಳೇ ಸರಿ ಇಲ್ಲ ಅಂತ. ಅದು ಒಂದು ಯಾವ ಹಿಂದಿಂದ ನಡೆದು ಬಂದಿರೋದು ಒಂದು ಇದು ಪ್ರಾಬ್ಲಮ್. ಆಮೇಲೆ ಇವ್ರು ಹೇಳ್ದಂಗೆ ಯಾವುದೂ ಇಲ್ವೇ ಇಲ್ಲ, ಎಲ್ಲರೂ ಅಷ್ಟು ದೊಡ್ಡ ಹೀರೋಯಿನ್ ಇದ್ರು, ಅವ್ರು ಹೇಳ್ತಾ ಇಲ್ಲ. ಒಂದು ನಮ್ಮ ಜ ಲೈಫ್ ಚೇಂಜ್ ಆಗ್ತಾ ಇದೆ, ಸೊಸೈಟಿ ಚೇಂಜ್ ಆಗ್ತಾ ಇದೆ. ಮಹಿಳೆಯರು ಮೊದಲೇ ಸಿನಿಮಾ ಬರೋಕ್ಕೆ ಕಷ್ಟ ಇದು ಮಾಡ್ತಾಯಿದ್ರು, ಇವಾಗ ಮಹಿಳೆಯರಿಗೂ ಅದೊಂದು ಪ್ಯಾಷನ್, ಅಥವಾ ಒಂದು ಎಲ್ಲೇ ಯಾವುದೇ ಕ್ಷೇತ್ರ ತಗೊಳ್ಳಿ ಮಹಿಳೆಯರು ಮುಂದೆ ಬರ್ತಾ ಇದ್ದಾರೆ. So that's important and for them to feel secure safe and secure. ಅವ್ರು ಅನಿಸ್ಬೇಕು ನಾವು ಸುರಕ್ಷಿತ ಆಗಿದ್ದೀವಿ. ನೀವೇ ನೋಡಿ, ಒಂದು ಅಪ್ಪ ಅಮ್ಮ ಹೇಳಿದ್ರೆ ಹೇಳ್ತಾರೆ, ಬೇಡ ಬೇಡ ಸಿನಿಮಾ ಇಂಡಸ್ಟ್ರಿ ಬೇಡ, ಯಾಕೆ ಹೇಳ್ತಾರೆ ಹಂಗೆ?
ಮೇಡಮ್, ಈಗ ಬಾಷ್ ಕಮಿಟಿ ಮಾಡಿ ಅಂತ ಇವರು ಹೇಳ್ತಿದ್ದಾರೆ.
ಹಾಂ,
ಸೊ ಅಲ್ಲಿ ಇವ್ರು ಇವರೇ ಇದ್ದ ಮೇಲೆ ಚಿತ್ರರಂಗದವರು ಇರ್ತಾರೆ.
ಇಲ್ಲ ಇಲ್ಲ, ಇವ್ರು ಇವರೇ ಇರಲ್ಲ, ಅಲ್ಲೂ ಇಲ್ಲ, ಅಲ್ಲೂ ನಾಗಲಕ್ಷ್ಮಿ ಮೇಡಮ್ ಹೇಳಿದ್ದಾರೆ, ಒಂದು ನಿವೃತ್ತಿ ಜಡ್ಜ್ ಇರಲಿ, ನಾವೇ ಏನು ಕೊಟ್ಟಿದ್ದೀವೋ ಸಜೆಷನ್, ಒಂದು ಎನ್ ಜಿ ಒ ಇಂದ ಒಂದು ಮಹಿಳೆ ಇರಲೇಬೇಕು ಈ ಥರದ್ದು.
ಸೊ ಮತ್ತೆ ನಿಮ್ಮ ಓಕೆ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ ಬಾಷ್ ಕಮಿಟಿ ಮಾಡಿ?
ಹೌದು, ಅಲ್ಲ ಅದ್ರಲ್ಲಿ ನಮ್ಮ ಫೈರು ಇರಬೇಕು, ನಮ್ಮವರು ಇರ್ಬೋದು, ಅಥವಾ ಚೇಂಬರಲ್ಲೂ ಒಂದಿಬ್ಬರವ್ರು ಇರಲಿ.
ಓಕೆ,
ನಾನಂದಿದ್ದು ಯಾವತ್ತು ಯಾ ನಾವು ವೀರ್ ಚೇಂಬರ್ ವಿರುದ್ಧ ಅಲ್ವೇ ಅಲ್ಲ, ನಾನು ಚೇಂಬರ್ ಮೆಂಬರೇ. ಬಟ್ ಅಲ್ಲಿ ಇಲ್ಲ, ಇದ್ರವರೆಗೂ ಒಂದು ಮಹಿಳಾ ಸುರಕ್ಷೆಗೆ ಏನೂ ಇಲ್ಲ. ಒಂದು ಮಾಡಿ ಅಂತ ನಾವು ಅವಾಲೆ ಕೇಳಿ ಆಗಿರಲಿಲ್ಲ. ಈಗಿಂದ ಇವರು ಬಂದಾಗಿಂದ, ಸರ್ಕಾರಕ್ಕೆ ನಾವು ಹೋದಾಗಿಂದ, ಸಿ ಎಮ್ ಹತ್ರ ಹೇಳ್ದಾಗಿಂದ ಒಂದೇನೋ ಒಂದು ಆ್ಯಕ್ಷನ್ ನಡೀತಾ ಇದೆ. ಸೊ ಅಟ್ಲೀಸ್ಟ್ ಒಂದು ಒಂದು ಫಾರ್ಮ್ ಆಗಲಿ, ಮುಂದೆ ಬಂದಿರೋ ಪೀಳಿ ಮಹಿಳೆಯವ್ರಿಗಾಗಲಿ ಒಂದು ಸುರಕ್ಷಿತ ಫೀಲಿಂಗ್ ಬರಲಿ.
ಖುಷಿಯಾಗಿ ಕೆಲಸ ಮಾಡಲಿ ಅಥವಾ ಸೌಲಭ್ಯಗಳು ಸಿಗಲಿ.
ಮ್ಯಾಮ್, ಅನ್ಯಾಯ ಈ ಶೋಷಣೆ ಅಂತ ನೀವು ವಿರುದ್ಧ ಧ್ವನಿ ಎತ್ತದಾಗೆಲ್ಲನೂ ಕೂಡ ಮಹಿಳೆಯರ ಸದ್ದನ್ನು ಅಡಗಿಸುವಂತ ಕೆಲಸ ಎಲ್ಲಾ ಕ್ಷೇತ್ರದಲ್ಲೂ ಆಗ್ತಿರುತ್ತೆ.
ಹೌದು.
ಇಲ್ಲೂ ಮೀಟಿಂಗ್ ಅಲ್ಲೂ ತುಂಬಾ ಆಯ್ತು, ದೊಡ್ಡ ದೊಡ್ಡವರೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ರು.
ಹೌದು ಹೌದು.
ಸೊ ಯಾವ ತರದ ವಿಚಾರಗಳಿಗೆ ಜಾಸ್ತಿ ಪರ ವಿರೋಧ ಚರ್ಚೆಗಳಾಯ್ತು ಅಂತ?
ಇಲ್ಲ, ಮಾತಾಡೋಕ್ಕೆ ಬಿಡಲ್ಲ ಇಲ್ಲಿ ಎಲ್ಲರೂ.
ಓಕೆ,
ನಾವೇನೋ ಮಾತಾಡೋಕೆ ಹೋದ್ರೆ ಮಾತಾಡೋಕ್ಕೆ ಬಿಡಲ್ಲ. ಆಮೇಲೆ ಬೇರೆ ಬೇರೆ ವಿಷಯ ಬೇಕಂತ ಎಲ್ಲೆಲ್ಲ ಹೋಗುತ್ತೆ. ಆಮೇಲೆ ಒಂದು ಮಹಿಳೆ ಈ ಥರದ್ದು ಒಂದು ಮೂಮೆಂಟ್ ಶುರು ಆದರೆ ಒಬ್ಬೊಬ್ರು ಹೇಳಿದ್ರು, ಒಂದು ಸಿನಿಮಾ ಆಗಿದ್ರೆ ತಾಯಿನ ಹಾಕೊಂಡು ಮಾಡೋಕ್ಕಾಗಲ್ಲ, ತಂಗಿನ ಹಾಕೊಂಡು ಮಾಡೋಕ್ಕಾಗಲ್ಲ, ಮಹಿಳೆಯರೇ ಇರಬಾರ್ದು ಸಿನಿಮಾ ಅಂಥದ್ದು ಮಾಡಬೇಕು ಅಂತ ಹೇಳ್ತಾರೆ. ಸೊ ನೋಡಿ, ಈ ಥರದ್ದು ಹೇಳಿದ್ರೆ ಏನು ಅರ್ಥ ಅದು?
ಇದಿಷ್ಟು ನಿರ್ದೇಶಕಿ kavitha lankesh ಅವರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಯುವ ಜೊತೆ Vishalakshi, entertainment bureau, guarantee news.